ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಇವತ್ತಿನ ವಿಡಿಯೋ kalale ಬಗ್ಗೆ. ನೀವೀಗಿಲ್ಲಿ ನೋಡ್ತಿರೋದು ಇದು ಕಳಲೆಯ ಒಂದು ತುಂಡು. ಏನಂದರೆ ಮಳೆಗಾಲ ಶುರು ಆಗ್ತಿದ್ದಂಗೆ ಒಂದಷ್ಟು ಪ್ರಾರಂಭಿಕ ಮಳೆಯಲ್ಲೇ ಈ kalale ಬೊಂಬು ಏನಿರುತ್ತೆ, ಬ್ಯಾಂಬು ಅಂತ ಅಂತೀವಲ್ಲ ನಾವದು, kalale ಎಲ್ಲ ಚಿಗುರ್ಕೊಂಡು ಬುಡ್ಬುಡದಲ್ಲೇ ಇದೆಲ್ಲ ಇದಾದಾಗ ನಮಗೆ ಇಲ್ಲಿ ಕೆಲವರು ಹೊತ್ಕೊಂಬರ್ತಾರೆ. kalale ಮಾರಾಟ ಅಯ್ಯೋ ಮಾಡಬಾರ್ದಮ್ಮ ಹಿಡಿತಾರೆ ಅಂತಿರ್ತಾರೆ, ಹೊತ್ಕೊಂಬರ್ತಿರ್ತಾರೆ. ಸಂಜೆ ಹೊತ್ತು ನಾವೆಲ್ಲ ಒಂದೊಂದು ಪೀಸು ಈ ಥರ ತೊಗೊಂಡ್ಬಿಟ್ಟು, ಎಲ್ಲ ಮೊದಲೆಲ್ಲ ಕಡಿಮೆಗೆ ಸಿಗ್ತಿತ್ತು, ಈಗೆಲ್ಲ 100-150 ರೂಪಾಯಿ ಹೇಳ್ತಾರೆ ಒಂದೊಂದು ಈ ಥರ ಪೀಸಿಗೆ. ನಾವೆಲ್ಲ ನಾಲ್ಕೈದು ಜನ ಸೇರ್ಕೊಂಡು ಒಂಚೂರು ಚೌಕಾಸಿ ಮಾಡಿಕೊಂಡು ಒಂದು 100 100 ಈ ಥರ ಶಾರ್ಪಾಗಿರೋದು ತೊಗೊಂಡು ಹೀಗೆ ಹೆಚ್ಚಿಬಿಟ್ಟು ಈ ಥರ ಒಂದು ಪಾತ್ರೆ ಫುಲ್ಲು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ, ಇನ್ನೂ ಸಹ ನೀರು ಹಾಕಿದ್ರು ಹಿಡಿಸುತ್ತೆ. ಹಾಕ್ಬಿಟ್ಟು ಎಲ್ಲ ಇವಾಗ ರಾತ್ರಿ ಒಂದು 8 ಗಂಟೆ 9 ಗಂಟೆ ಆಗಿದೆ. ಈಗ ಇಡೀ ರಾತ್ರಿ ನೆನೆಸಿಟ್ಟು ಚೆನ್ನಾಗಿ ನೆನ್ಕೊಂಡು ಇದೆಲ್ಲ ಮೆದು ಆಗುತ್ತೆ. ಮೆದು ಅಂದರೆ ಸಿಪ್ಪೆ ಎಲ್ಲ ಮೆದು ಆಗುತ್ತೆ. ಮತ್ತು ಇದರಲ್ಲಿ ಇರೋಂಥ ಎಲ್ಲ ಈ ಥರ ಏನು ವಿಷಕಾರಕ ವಸ್ತು ಇದೆ ಅಂತ ಹೇಳಿದ್ವಲ್ಲ, ಅದೆಲ್ಲ ಈ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಹೀಗೆ ಇವಾಗಲೇ ಸಣ್ಣಕ್ಕೆ ಪಲ್ಯದಂಗೆ ಹೆಚ್ಚಿಡೋದು ಬೇಡ. ನೋಡಿ, ಈ ಥರ ಸಿಪ್ಪೆ ಎಲ್ಲ ಮೆದುಗೆ ಬರುತ್ತೆ. ಇದನ್ನು ನಾಳೆ ಈ ನೀರೆಲ್ಲ ಬಸ್ಕೊಂಡು ಮತ್ತೆ ಹೊಸ ನೀರು ಹಾಕಿಡಬೇಕು. ಈ ಥರ ಒಂದು 2-3 ದಿನ ಮಾಡಿದಷ್ಟು ಒಳ್ಳೆಯದು. ಆ ನಂತರ ನಮಗೆ ಇದು ದೊಡ್ಡದು ಬೇಕೋ ಸಣ್ಣದು ಬೇಕೋ ಹೆಚ್ಕೊಂಡು ನಾವು ಕಡಲೆಕಾಳು ಅಥವಾ ಹೆಸರು ಕಾಳು ಎಲ್ಲ ಹಾಕಿ ಪಲ್ಯ ಮಾಡೋಂಥದ್ದು. ನಾನು ಮುಂದಿನ ವೀಡಿಯೋದಲ್ಲೇ ನಾನು ಯಾವ ಥರ ಪಲ್ಯ ಗಸಿ ಎಲ್ಲ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ನೋಡಿದ್ರೆಲ್ಲ kalale ಪದಾರ್ಥ ಮಾಡೋಕ್ಕೂ ಮುಂಚೆ ತಗೊಂಡ ನಂತರ ಇದನ್ನು ಯಾವ ಥರ ಹೀಗೀಗೆ ಹೆಚ್ಕೊಂಡು ನೀರೊಳಗೆ ನೆನೆಸಿಟ್ಕೊಬೇಕು ಅಂತ. ಇದು ನಾಳೆ ಇಷ್ಟೊತ್ತಿಗೆ ಒಂದು ಸಲ ನೀರು ಬಸ್ತು ಮತ್ತೆ ಬೇರೆ ನೀರು ಹಾಕಿ, ಮತ್ತು ನಾಡದ್ದು ಒಂದು ಸಲ ನೀರು ಬಸ್ತು ಮತ್ತೆ ನೀರು ಹಾಕಿಟ್ಟೆ ಆಚೆ ನಾಡೋದು ಮಾಡ್ಬೋದು ನಾವು. ಒಟ್ಟು 2 ದಿನ ಅಂತೂ ಕಂಪಲ್ಸರಿ ಇದು ನೀರಲ್ಲಿ ನೆಂದು ನೀರು ಚೇಂಜ್ ಮಾಡಿಕೊಂಡು ಮಾಡೋಂಥದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, kalale Palya kalale ಸಾರು ಪದಾರ್ಥ ಮಾಡೋಕ್ಕಿಂತ ಮುಂಚೆ ನಾವು ಹೇಗೆ ಇದನ್ನು ಸಿದ್ಧತೆ ಮಾಡ್ಕೊಬೇಕು ಅಂತ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.